ರಾಷ್ಟ್ರೀಯ ಗುಣಮಟ್ಟದ ಭರವಸೆ ಮಾನದಂಡಗಳಲ್ಲಿ ಸ್ಥಾನ ಪಡೆದಿರುವ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ವಳಗೆರೆಹಳ್ಳಿಯ ಆಯುಷ್ಮಾನ್ ಆರೋಗ್ಯ ಕೇಂದ್ರ ಗ್ರಾಮೀಣ ಪ್ರದೇಶದ ಜನತೆಗೆ ಉತ್ತಮ ಆರೋಗ್ಯ ಸೇವೆ ಒದಗಿಸುತ್ತಿದೆ. ಆಸ್ಪತ್ರೆ ಸುಸಜ್ಜಿತ ಕಟ್ಟಡ, ಹೊರಾಂಗಣ ಹೊಂದಿದ್ದು ಯಾವುದೇ ಖಾಸಗಿ ಆಸ್ಪತ್ರೆಗೂ ಕಡಿಮೆ ಇಲ್ಲದಂತೆ ಕಾರ್ಯನಿರ್ವಹಿಸುತ್ತಿದೆ. ಹೊರ ರೋಗಿಗಳ ತಪಾಸಣೆ, ತುರ್ತು ಚಿಕಿತ್ಸೆ, ಪ್ರಯೋಗಾಲಯ, ಮಹಿಳೆಯರ ವಾರ್ಡ್, ನೇತ್ರ ತಪಾಸಣೆ ಸೇರಿದಂತೆ ಸುಮಾರು 24 ಸುಸಜ್ಜಿತ ಕೊಠಡಿಗಳನ್ನು ಒಳಗೊಂಡಿದೆ. ಆಸ್ಪತ್ರೆಯು 5 ಗ್ರಾಮಗಳ ಜನತೆಗೆ ಉತ್ತಮ ಆರೋಗ್ಯ ಸೇವೆಯನ್ನು ನೀಡುವಲ್ಲಿ ಯಶಸ್ವಿಯಾಗಿದೆ.
ಅದನ್ನು ಅಪ್ಡೇಟ್ ಮಾಡ್ಕೊಳ್ಳೋದು ಹೇಗೆ, SI ಅಂದ್ರೇನು, BI ಅಂದ್ರೇನು, CI ಅಂದ್ರೇನು, ಮತ್ತು ಹೊಸ ಒಬ್ಬರನ್ನ ಯಾವ ಥರ ಕೇರ್ ಮಾಡ್ತೀರಾ, ಅದನ್ನೆಲ್ಲ ಹೇಳ್ಬೇಕು. ಮತ್ತು ನೀವು ಹೋದ ತಕ್ಷಣ ನೀವು ಈಗ.
ಸ್ಥಳೀಯರಾದ ಉಮಾ, ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ನೀಡುತ್ತಿದ್ದು ವೈದ್ಯರು ಹಾಗೂ ಸಿಬ್ಬಂದಿಯು ರೋಗಿಗಳನ್ನು ಸೌಜನ್ಯಯುತವಾಗಿ ನಡೆಸಿಕೊಳ್ಳುತ್ತಿದ್ದಾರೆ ಎಂದರು.
ಚೆನ್ನಾಗಿದೆ ಮೇಡಮ್. ಇಲ್ಲಿ ಎಲ್ಲ ಏನೇ ಪ್ರಾಬ್ಲಮ್ ಇದ್ರೂ ಬಂದು ತೋರಿಸಿದ್ರು ನೋಡ್ತಾರೆ ಮೇಡಮ್. ಈಗ ಮಗುಗೆ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಇತ್ತು. ಮತ್ತು ಏನಾದರೂ ಗಾಯ ಆಗಿದ್ರು ಅಷ್ಟೇ, ಏನಾದರೂ ಒಂದು ಏನೇ ಪ್ರಾಬ್ಲಮ್ ಇದ್ದರೂ ಬಂದು ನೋಡಿದ್ರು ತೋರಿಸಿದ್ರು ಚೆನ್ನಾಗಿ ನೋಡ್ಕೊತಾರೆ. ಇಲ್ಲೇ ಎಲ್ಲ ಟೆಸ್ಟಿಂಗು ಎಲ್ಲನೂ ಇಲ್ಲೇ ನಡೀತದೆ. ಎಲ್ಲ ಬ್ಲಡ್ ಟೆಸ್ಟ್ ಆಗಲಿ, ಯೂರಿನ್ ಟೆಸ್ಟ್, ಪ್ರತಿಯೊಂದು ಎಲ್ಲ ಸೌಕರ್ಯನೂ ಇಲ್ಲೇ ಇದೆ.
ಸ್ಥಳೀಯರಾದ ಉಮೇಶ್, ಗ್ರಾಮೀಣ ಭಾಗದಲ್ಲಿರುವ ಆಸ್ಪತ್ರೆ ನಗರ ಪ್ರದೇಶದ ಆಸ್ಪತ್ರೆಗಳಿಗೆ ಸ್ಪರ್ಧೆ ನೀಡುವಂತಿದೆ ಎಂದರು.
ಸ್ವಚ್ಛತೆಯನ್ನು ಕಾಪಾಡೋಕ್ಕೆ ಡಾಕ್ಟ್ರು ಕೂಡ ಎಲ್ಲರೂ ಕೂಡ ಒಳ್ಳೆಯ ರೀತಿಲಿ ನಡ್ಕೊಂಡು ಬಂದಂಥ ಪೇಷಂಟ್ಗೂ ಕೂಡ ಸೌಜನ್ಯದಿಂದ ವರ್ತಿಸಿ ಈ ಹಾಸ್ಪಿಟ್ಲಿಂದ ಏನು ಸೌಲಭ್ಯ ಸಿಗ್ತದೆ ಅದನ್ನು ರೋಗಿಗಳಿಗೆ ಕೊಡೋದ್ರ ಮುಖಾಂತರ ರೋಗಿಗಳನ್ನ ಗುಣ ಮಾಡೋದ್ರಲ್ಲಿ ಉತ್ತಮವಾದ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಮದ್ದೂರು ತಾಲೂಕು ಒಳಗರಳ್ಳಿ ಹಾಸ್ಪಿಟ್ಲಿಂದ.
ಆರೋಗ್ಯ ಸುರಕ್ಷಾಧಿಕಾರಿ ಚೈತ್ರಾ ರಾಣಿ, ಗರ್ಭಿಣಿಯರಿಗೆ ತಪಾಸಣೆ ನಡೆಸಿ ಪ್ರತಿ ತಿಂಗಳು ಆರೋಗ್ಯ ಶಿಕ್ಷಣದ ಜೊತೆಗೆ ಉತ್ತಮ ಚಿಕಿತ್ಸೆ ಆರೈಕೆ ನೀಡಲಾಗುತ್ತಿದೆ ಎಂದರು.
ಜೊತೆಗೆ ಪ್ರತಿ ಗುರುವಾರ ಇಲ್ಲಿ ವ್ಯಾಕ್ಸಿನೇಷನ್ ಇರುತ್ತೆ. ಮಕ್ಕಳಿಗೆ 10 ಮಾರಕ ರೋಗಗಳ ವಿರುದ್ಧ ನಾವು ಲಸಿಕೆಯನ್ನು ಕೊಡ್ತಾ ಇದ್ದೀವಿ. 11 ಮಾರಕ ರೋಗಗಳ ವಿರುದ್ಧ ನಾವು ಲಸಿಕೆಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ಗುರುವಾರ ಇಲ್ಲಿ ವ್ಯಾಕ್ಸಿನೇಷನ್ ಇರುತ್ತೆ. ಎಲ್ಲ ಲಸಿಕೆಗಳು ಮಕ್ಕಳಿಗೆ ಉಚಿತವಾಗಿ ಸಿಗುತ್ತೆ. ಯಾವುದೇ ವ್ಯಾಕ್ಸಿನೇಷನ್ಗೆ ಈಗ ಮಕ್ಕಳು ಪ್ರೈವೇಟ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ವ್ಯಾಕ್ಸಿನ್ನು ಗೌರ್ಮೆಂಟಿಂದನೇ ಸಪ್ಲೈ ಆಗಿರೋದ್ರಿಂದ ನಾವು ಪ್ರತಿ ಗುರುವಾರ ಇಲ್ಲಿ ವ್ಯಾಕ್ಸಿನೇಷನ್ ಕೊಡ್ತೀವಿ.
ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಆಶಾರಾಣಿ, ವಳಗೆರೆಹಳ್ಳಿ ವ್ಯಾಪ್ತಿಯಲ್ಲಿ ಸುಮಾರು 11,000ಕ್ಕೂ ಅಧಿಕ ಸಾರ್ವಜನಿಕರಿದ್ದು ಪ್ರತಿದಿನ ಚಿಕಿತ್ಸೆಗೆ ಬರುವ ಗರ್ಭಿಣಿ, ಬಾಣಂತಿಯರು ಹಾಗೂ ಸಾಮಾನ್ಯ ರೋಗಿಗಳಿಗೆ ಉಚಿತ ಚಿಕಿತ್ಸೆ, ಔಷಧಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಟೋಟಲ್ 6 ವಿಲೇಜ್ಗಳು ಬರ್ತವೆ. ದೇಶಹಳ್ಳಿ ಸಬ್ ಸೆಂಟ್ರಿಗೆ 3 ವಿಲೇಜು ಮತ್ತು ಒಳಗರಳ್ಳಿ ಸಬ್ ಸೆಂಟ್ರಿಗೆ 3 ವಿಲೇಜ್ಗಳು ಬರ್ತವೆ. ಬಟ್ ನಮಗೆ ಇಲ್ಲಿ ಮ್ಯಾಕ್ಸಿಮಮ್ ಬರೋವಂಥ, ಪ್ರತಿದಿನ ಬರುವಂಥ ಪೇಷಂಟ್ಸ್ಗಳು ಮ್ಯಾಕ್ಸಿಮಮ್ ಬರೋವಂಥದ್ದು ಆಲ್ಮೋಸ್ಟ್ 80% ಒಳಗರಳ್ಳಿಯಿಂದನೇ ಬರೋವಂಥದ್ದು.